ಎಲ್ಲರಿಗೂ ನಮಸ್ಕಾರಗಳು. daneshwari Kitchen ಚಾನೆಲ್ನಿಂದ ಸುನೀತಾ ಸಿ ಎನ್ ದಾವಣಗೆರೆ. ಪಾಲಕ್ ಗೊಜ್ಜು ಪಾಲಕ್ ಗೊಜ್ಜಿಗೆ ನೋಡ್ರಿ ಬಾಣಲಿ ಕಾಸಕ್ಕೆ ಇಟ್ಟಿದ್ದೀನಿ. ಎರಡು ಸಣ್ಣ ಸಣ್ಣ ಈರುಳ್ಳಿ, ಮೂರು ಟೊಮೊಟೊ, ಸಣ್ಣ ಬವನು, ಬೆಳ್ಳುಳ್ಳಿ ಇದರಲ್ಲಿ ಹಾಕ್ತೀನಿ ರೀ, ಮಿಕ್ಸಿ ಮಾಡ್ಕೊತೀನಿ. ಸ್ಟವ್ ಆನ್. ಬ್ಯಾಚುಲರ್ ಬೆಳಗ್ಗೆ ಸ್ಕೂಲ್ಗೆ ಹೋಗ್ತಾರೆ, ಕಾಲೇಜಿಗೆ ಹೋಗ್ತಾರೆ, ಅವ್ರಿಗೆಲ್ಲ ಚೆನ್ನಾಗಿ ನೋಡ್ರಿ ಈ ಥರ ಪಾಲಕ್ ಗೊಜ್ಜು. ನೋಡ್ರಿ, ಮೂರು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ ರೀ, ಬಿಸಿ ಅನ್ನಕ್ಕೆ. ಸಾಸಿವೆ, ಚಟಪಟ ಅನ್ಬೇಕು ಸಾಸಿವೆ, ಜೀರಿಗೆ. ಇದು ಮಿಕ್ಸಿ ಮಾಡ್ಕೊಂಡಿದ್ದೀನಿ ರೀ. ನೀರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಮೂರು ಮಿಕ್ಸಿ ಮಾಡ್ಕೊಂಡಿದ್ದೀನಿ ರೀ. ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ತಿದ್ದೀನಿ ರೀ. ಇದು ಒಂದು ಹದಿನೈದು ದಿನದ ತನಕ ನೋಡ್ರಿ ಫ್ರಿಜ್ಜಲ್ಲಿ ಇಟ್ಕೊಂಡು, ಇಲ್ಲದ್ರೆ ಹೊರಗಡೆ ಇಡ್ಬೇಕಂದ್ರೆ ಒಂದು ಐದು ದಿನ ಬ ಏರ್ ಟೈಟ್ ಬಾಕ್ಸಲ್ಲಿ ಹಾಕಿ ಇಡ್ಬೋದು ರೀ, ಚೆನ್ನಾಗಿರುತ್ತೆ. ನೋಡಿರಿ, ಇದು ಮಿಕ್ಸಿ ಮಾಡ್ಕೊಂಬಂದಿರೋದು ಇದು ಹಾಕ್ತೀನಿ. ಇದು ತುಪ್ಪ ಬೆಣ್ಣೆ ಏನಿಲ್ಲ ರೀ, ಹಸಿ ಶುಂಠಿನೂ ಇಲ್ಲ, ಹಾಕಿಲ್ಲ. ನೀರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಕುದಿಬೇಕ್ರಿ. ಒಂದು ಎರಡು ಒಣ ಮೆಣ್ಸಿನ್ಕಾಯಿ ಹಾಕ್ತೀನಿ ರೀ. ಒಂದು ಕಟ್ಟು ಪಾಲಕ್ ಸೊಪ್ಪು ರೀ.
ಒಂದು ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ರುಚಿಗೆ ಉಪ್ಪು ಹಾಕ್ತಿದ್ದೀನಿ ರೀ. ಉಪ್ಪು ನೋಡಿ ಹಾಕ ಹಾಕ್ತೀನಿ ರೀ. ಖಾರ ನಿಮ್ಗೆ ನೋಡಿ ಹಾಕೊಳ್ರಿ, ನಿಮ್ಗೆ ಎಷ್ಟು ಖಾರ ಬೇಕು ಅಷ್ಟು. ಒಂದು ಚಮಚ ಧನಿಯಾ ಪೌಡ್ರು, ಹಿಂಗೆ ಹಾಕ್ತಿದ್ದೀನಿ ರೀ. ಲಂಚ್ ಬ್ಯಾಗ್ ಪಾಲಕ್ ಸೊಪ್ಪಿನ ಗೊಜ್ಜು ಬ್ಯಾಚ್ಲರ್ಗೆ ಎಲ್ಲರಿಗೂ ಚೆನ್ನಾಗಿರುತ್ತೆ ರೀ. ಸ್ಕೂಲ್ ಬೆಳಗ್ಗೆ ತುಂಬ ಅರ್ಜೆಂಟಲ್ಲಿ ಇರ್ತೀವಿ, ಹಿಂಗೆ ಮಾಡಿ ಇಟ್ಕೊಬೋದು ರೀ. ಬಿಸಿ ಬಿಸಿ ಅನ್ನಕ್ಕೆ ಈ ಥರ ಕಲಿಸ್ಕೊಡ್ಬೋದು ರೀ. ಅರಿಶಿನ ಒಂದು ಅರ್ಧ ಚಮಚ. ಫುಲ್ಲು ವೀಡಿಯೋ ನೋಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ ನಿಮ್ಗೆ ಲೈಕ್ ಆದರೆ ಫುಲ್ಲು ವೀಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ಪಾಲಕ್ ಸೊಪ್ಪಿನ ಗೊಜ್ಜು ರೀ, ಲಂಚ್ ಬ್ಯಾಗಿಂದು ಲಂಚ್ ಬ್ಯಾಗ್ ಲಂಚ್ ಬ್ಯಾಗ್ ಪಾಲಕ್ ಸೊಪ್ಪಿನ ಗೊಜ್ಜು ಲಂಚ್ ಬ್ಯಾಗಿಂದ ಬಿಟ್ಟಿದ್ದೀನಿ ರೀ. ತುಂಬ ರೆಸಿಪಿ ನೆಕ್ಸ್ಟ್ ವೀಡಿಯೋದಲ್ಲಿ ಎಲ್ಲ ಇದ್ದಾವೆ.
ಒಂದು ಹತ್ತರಿಂದ ಹದಿನೈದು ನಿಮಿಷ, ಇಪ್ಪತ್ತು ನಿಮಿಷ ಕುದಿಸ್ಕೊಂಡಿದ್ದೀನಿ ರೀ ಚೆನ್ನಾಗಿ. ಸ್ಟವ್ ಆಫ್ ಮಾಡಿಬಿಡ್ತೀನಿ ರೀ. ಇನ್ನು ಆಯಿತು.